ದತ್ತ ಜಯಂತಿ ಹಿನ್ನೆಲೆ ಬುಧವಾರ ನಗರದ ಕಾಮಧೇನು ಗಣಪತಿ ದೇವಸ್ಥಾನದಿಂದ ಆಜಾದ್ ಪಾರ್ಕ್ನವರೆಗೆ ಸಾಗಿದ ಬೃಹತ್ ಶೋಭಾಯಾತ್ರೆಯಲ್ಲಿ ಸಾವಿರಾರು ದತ್ತ ಭಕ್ತರು, ದತ್ತ ಮಾಲಾಧಾರಿಗಳು ಭಾಗವಹಿಸಿದ್ರು. ಶೋಭಾಯಾತ್ರೆಯ ನಂತರ ಆಜಾದ್ ವೃತ್ತದಲ್ಲಿ ಧಾರ್ಮಿಕ ಸಭೆ ನಡೆಸಿದ್ದು, ಸಭೆಯ ಸಾನ್ನಿಧ್ಯವನ್ನ ಮಹರ್ಷಿವಾಣಿ ಖ್ಯಾತಿಯ ಆನಂದ್ ಗುರೂಜಿ ವಹಿಸಿದ್ರು. ದಿಕ್ಸೂಚಿ ಭಾಷಣಕಾರರಾಗಿ ರಾಮಮಂದಿರ ನಿರ್ಮಾಣ ಉಸ್ತುವಾರಿಗಳಾದ ವಿಶ್ವ ಹಿಂದೂ ಪರಿಷತ್ನ ಅಖಿಲ ಭಾರತೀಯ ಕಾರ್ಯದರ್ಶಿ ಶ್ರೀಯುತ ಗೋಪಾಲ್ಜಿ ಇದ್ರು. ಶ್ರೀಯುತ ಗೋಪಾಲ್ಜಿ ಮಾತನಾಡಿ, 500 ವರ್ಷಗಳ ನಿರಂತರ ಹೋರಾಟದಿಂದ ನಮಗೆ ಇಂದು ಭವ್ಯ ರಾಮ ಮಂದಿರ ದೊರಕಿದೆ. ಎಲ್ಲಿಯವರೆಗೆ ದತ್ತಪೀಠ ಸಂಪೂರ್ಣವಾಗಿ ಹಿಂದೂಗಳಿಗೆ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದರು.
ಇವತ್ತು ದತ್ತಾತ್ರೇಯ ಪೀಠದ ಪುನರ್ಜಾಗರಣದ ಸಲುವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಶೋಭಾಯಾತ್ರೆ ನಡೀತಾ ಇದೆ. ನಾವೆಲ್ಲರೂ ನಾಳೆ ಗುರು ದತ್ತಾತ್ರೇಯನ ದರ್ಶನವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಕಳೆದ 30-35 ವರ್ಷಗಳಿಂದ ನಮ್ಮ ಇಡೀ ಕರ್ನಾಟಕ, ವಿಶೇಷವಾಗಿ ಯುವಕರು ದತ್ತಮಾಲೆಯನ್ನ ಧರಿಸಿ ಮನಸ್ಸಿನಲ್ಲಿ ಬಲವಾದಂತಹ ಸಂಕಲ್ಪವನ್ನು ಇಟ್ಕೊಂಡು ಗುರು ದತ್ತಾತ್ರೇಯ ಪೀಠವನ್ನ ಸದಾ ಸರ್ವದ ಹಿಂದೂಗಳಿಗೆ ಆರಾಧ್ಯ ಮಂದಿರವಾಗಿ ದೊರಕಿಸಿಕೊಡ್ಬೇಕು ಅನ್ನುವಂತಹ ಸದುದ್ದೇಶದಿಂದ ದತ್ತಮಾಲಾ ಅಭಿಯಾನವನ್ನ ನಡೆಸ್ತಾ ಇದ್ದೀವಿ. ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದ ಮೂಲಕ ಈ ಕಾರ್ಯ ಅದ್ಭುತವಾಗಿ ಕರ್ನಾಟಕದಲ್ಲಿ ನಡೆದಿದೆ. ಇಡೀ ಸಮಾಜವನ್ನ ಜಾಗೃತಗೊಳಿಸಿದೆ. ಪ್ರತಿ ವರ್ಷ ಈ ಶೋಭಾಯಾತ್ರೆ ಮಾಡ್ತೀವಿ, ಪ್ರತಿ ವರ್ಷ ದತ್ತಮಾಲೆ ಹಾಕ್ತೀವಿ. ಎಲ್ಲಿವರೆಗೆ ದತ್ತಾತ್ರೇಯ ಪೀಠ ನಮ್ಮ ಕೈಗೆ ಸಂಪೂರ್ಣವಾಗಿ ಸಿಗೋದಿಲ್ವೋ ಅಲ್ಲಿವರೆಗೆ ನಿರಂತರವಾಗಿ ಹೋರಾಟ ಮಾಡೋರಿದ್ದೀವಿ. ಮಾಡ್ತಾ ಇದೀವೋ ಇಲ್ವೋ? ಎಲ್ಲರೂ ತಯಾರಿದೀವೋ ಇಲ್ವೋ? ಅಥವಾ ಈ ವರ್ಷ ಮಾತ್ರ ಯಾತ್ರೆನೋ? ಎಲ್ಲಿವರೆಗೆ ದತ್ತಾತ್ರೇಯ ಪೀಠ ಸಂಪೂರ್ಣವಾಗಿ 365 ದಿನ ನಮ್ಮ ಕೈಗೆ ಸಿಗೋದಿಲ್ವೋ ಅಲ್ಲಿವರೆಗೆ ಈ ಹೋರಾಟ ನಡೆಯುತ್ತೆ. ಸರಿ ತಾನೆ? ಆ ರೀತಿಯ ಕಾರ್ಯ ಮಾಡೋ ಸಲುವಾಗಿ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ನ್ಯಾಯಾಲಯದ ಹೋರಾಟನೂ ಜೊತೆ ಜೊತೆಗೆ ನಡೀತಾ ಇದೆ. ನಮಗೆ ಸಂಪೂರ್ಣ ನ್ಯಾಯ ಸಿಗಲಿಲ್ಲ, ಅರ್ಧ ನ್ಯಾಯ ಸಿಕ್ಕಿದೆ, ಅರ್ಚಕರ ನಿಯುಕ್ತಿ ಆಗಿದೆ. ಆದರೆ ಇಷ್ಟಕ್ಕೆ ನಮಗೆ ಸಮಾಧಾನ ಇಲ್ಲ. ಇದೆಯಾ? ಇಲ್ಲ. ಅದು ಸಂಪೂರ್ಣ ಹಿಂದೂಗಳ ಕೈಗೆ ಬರಬೇಕು. ನಮಗೆಲ್ಲರಿಗೂ ಗೊತ್ತಿರುವಂತೆ ದತ್ತಾತ್ರೇಯ ಪೀಠದ ಜಾಗ ಬೇರೆ, ಬಾಬಾ ಬುಡನ್ ದರ್ಗಾದ ಸರ್ವೆ ನಂಬರ್ ಬೇರೆ. ಸರ್ಕಾರಗಳು ಬಂದು ಹೋಗ್ತಾ ಇವೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕಾಗಿ ಇದೆರಡನ್ನ ಬೇರೆ ಮಾಡಿ ಹೇಗೆ ಅಯೋಧ್ಯೆಯ ರಾಮ ಜನ್ಮಭೂಮಿಯನ್ನ ಹಿಂದೂಗಳಿಗೆ ಒಪ್ಪಿಸಿ ಬಾಬರಿ ಗುಮ್ಮಟದ ಒಂದು ಆ ಮಸೀದಿಯ ಜಾಗಕ್ಕಾಗಿ 25 ಕಿಲೋಮೀಟರ್ ದೂರದಲ್ಲಿ ಅವರಿಗೆ ಜಾಗ ಕೊಟ್ಟರು, ಶಾಶ್ವತವಾದಂತಹ ಶಾಂತಿ ನೆಲೆಸ್ತೋ, ಅದೇ ರೀತಿ ನಮ್ಮಲ್ಲೂ ಸಹ ನಡಿಬೇಕು ಅನ್ನೋದು ಹಿಂದೂ ಸಮಾಜದ ಸಂಕಲ್ಪ. ದತ್ತಾತ್ರೇಯ ಪೀಠ ಸಂಪೂರ್ಣವಾಗಿ ಹಿಂದೂಗಳ ಕೈಗೆ ಬರಬೇಕು. ಬಾಬಾ ಬುಡನ್ಗಿರಿ ದರ್ಗಾ ಅದನ್ನ ಸರ್ವೆ ನಂಬರ್ 86, 57, ನಾಗೇನಹಳ್ಳಿ ಸರ್ವೆ ನಂಬರ್ 57ಕ್ಕೆ ವರ್ಗಾಯಿಸಿ ಅವರಿಗೆಲ್ಲ ಅನುಕೂಲ ಮಾಡಿಕೊಡಿ. ನಮಗೇನು ವಿರೋಧ ಇಲ್ಲ, ನಮಗೆ ಸರ್ಕಾರದ ದುಡ್ಡು ಬೇಕಾಗಿಲ್ಲ. ನಮ್ಮ ದೇವಸ್ಥಾನವನ್ನ, ನಮ್ಮ ಗುರುಸ್ಥಾನವನ್ನ ಗಟ್ಟಿಯಾಗಿ ಅದ್ಭುತವಾಗಿ ಕಟ್ಟುವ ಸಾಮರ್ಥ್ಯ, ಬೆಳೆಸುವ ಸಾಮರ್ಥ್ಯ ನಮ್ಮ ಕೈಲಿದೆಯೋ ಇಲ್ವೋ? ಇದೆ. ರಾಮ ಮಂದಿರಕ್ಕಾಗಿ ಇಡೀ ದೇಶ 3000 ಕೋಟಿಗಳನ್ನು ಸಂಗ್ರಹ ಮಾಡಿಕೊಟ್ಟು ಸರ್ಕಾರದ ಒಂದು ಪೈಸೆ ನಾವು ತಗೊಂಡಿಲ್ಲ. ಗುರು ದತ್ತಾತ್ರೇಯ ಪೀಠಕ್ಕೂ ನಮಗೆ ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮ ಜಾಗವನ್ನ ಸಂಪೂರ್ಣವಾಗಿ ನಮಗೆ ಕೊಡಿ. ಮತ್ತು ಅಯೋಧ್ಯ ಮಾದರಿಯಲ್ಲಿ ಒಂದು ಟ್ರಸ್ಟ್ ಅನ್ನು ರಚನೆ ಮಾಡಿ ಅದರ ಸಂಪೂರ್ಣ ಅಧಿಕಾರವನ್ನ ಹಿಂದೂಗಳಿಗೆ ಕೈಗೆ ಕೊಡಬೇಕು. ಸರ್ಕಾರದ ಯಾವ ಹಸ್ತಕ್ಷೇಪನೂ ಇದರೊಳಗೆ ಇರಬಾರ್ದು. ಇದು ನಮ್ಮ ಆಗ್ರಹ, ಇದು ನಮ್ಮ ಒತ್ತಾಯ. ಅಲ್ಲಿವರೆಗೆ ನಮ್ಮ ಹೋರಾಟ ಇದು ಮುಂದುವರಿಯೋದಿದೆ. ಕೇವಲ ದತ್ತಾತ್ರೇಯ ಪೀಠ ಮಾತ್ರ ಅಲ್ಲ, ಹಿಂದೂ ಸಮಾಜ ಎಲ್ಲ ದೇವಾಲಯ ತನ್ನ ಕೈಲಿಡಬೇಕು ಅಂತ ಅಪೇಕ್ಷೆ. ಈ ದೇಶದಲ್ಲಿ ಮಸೀದಿಗಳಿವೆ, ಅದರ ಕಂಟ್ರೋಲ್ ಸರ್ಕಾರ ಮಾಡುತ್ತೆ.
ಮಾಡ್ತದೇನು? ರವಿಯವರು ಮಿನಿಸ್ಟರ್ ಆಗಿದ್ರು, ಮಾಡ್ತದೇನ್ರಿ? ಸುನೀಲ್ ಅವರೇ ಮಿನಿಸ್ಟರ್ ಆಗಿದ್ರಿ, ಯಾವ್ದಾರ ಮಸೀದಿ ಮೇಲೆ ನಿಮ್ ಕಂಟ್ರೋಲ್ ಇತ್ತಾ? ಇಲ್ಲ ತಾನೆ? ಚರ್ಚ್ ಮೇಲೆ ನಿಮ್ ಕಂಟ್ರೋಲ್ ಇತ್ತಾ? ಇಲ್ಲ. ಮತ್ತೆ ಹಿಂದೂ ದೇವಸ್ಥಾನದ ಮೇಲೆ ಯಾಕೆ ಕಣ್ಣು ನಿಮ್ದು? ಹಿಂದೂ ದೇವಸ್ಥಾನಗಳನ್ನ ಹಿಂದೂಗಳಿಗೆ ಒಪ್ಪಿಸಿ. ಇಡೀ ದೇಶದ ಲಕ್ಷ ಲಕ್ಷ ಜನ ಬರುವಂತ ರಾಮ ಮಂದಿರವನ್ನ ಸ್ವತಂತ್ರ ಟ್ರಸ್ಟ್ ನಿರ್ಮಾಣ ಮಾಡಿ ಅದನ್ನ ನಿರ್ವಹಣೆ ಮಾಡುವ ಸಾಮರ್ಥ್ಯ ಹೊಂದೋದಾದ್ರೆ ಇಡೀ ದೇಶದ ಎಲ್ಲ ದೇವಸ್ಥಾನಗಳನ್ನ ಹಿಂದೂಗಳು ಸ್ವತಂತ್ರವಾಗಿ ನಡೆಸಬಲ್ಲರು ಅಂತ ಸಾಮರ್ಥ್ಯ ನಮ್ಮ ಹತ್ರ ಇದೆ. ಸರ್ಕಾರಗಳೇ ಎಲ್ಲ ದೇವಸ್ಥಾನಗಳನ್ನ ಹಿಂದೂಗಳಿಗೆ ಒಪ್ಪಿಸಿ. ಇದು ನಮ್ಮ ಆಗ್ರಹ, ಇದು ನಮ್ಮ ಒತ್ತಾಯ. ಅಲ್ಲಿವರೆಗೆ ನಮ್ಮ ಹೋರಾಟ ಇರುತ್ತೆ. ನಮ್ಮ ಮೇಲೆ ಯಾವುದೇ ಆಡಳಿತ ನೀವು ನಡೆಸಬೇಡಿ. ಹಿಂದೂಗಳು ಯಾರಿಗೂ ಅನ್ಯಾಯ ಮಾಡೋದಿಲ್ಲ, ಯಾರ ಮೇಲೂ ಆಕ್ರಮಣ ಮಾಡೋದಿಲ್ಲ. ಆದ್ರೆ ಹಿಂದೂ ಸಮಾಜ ಇವತ್ತು ಜಾಗೃತಗೊಂಡಿದೆ. ಹಿಂದೊಂದು ಕಾಲ ಇತ್ತು, ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸಿ ಅಂತ ಹೇಳ್ತಿದ್ರು. ಇವತ್ತು ಆ ಕಾಲ ಮುಗಿದೋಗಿದೆ. ಒಂದು ಕೆನ್ನೆಗೆ ಹೊಡೆದ್ರೆ ಎರಡು ಹೊಡಿತೀವಿ ನಾವು. ಬರೀ ಅಷ್ಟು ಮಾತ್ರ ಅಲ್ಲ, ನಾನು ಮುಸಲ್ಮಾನರಿಗೂ ಎಚ್ಚರಿಕೆ ಕೊಡ್ತೀನಿ, ನಮ್ಮನ್ನ ಕೆಣಕುವ ದುಸ್ಸಾಹಸ ಮಾಡಬೇಡಿ. ಬಾಬರಿ ಗುಮ್ಮಟ ಬಿದ್ದಾಗ ಮೊದಲ 2 ದಿನ ದಂಗೆ ನಡೀತು. ಸುಮಾರು 600 ಜನ ಹಿಂದೂಗಳು ಸತ್ರು. ಅದಾದ ಮೇಲೆ ದಂಗೆ ಮುಂದುವರಿತು, 2000 ಜನ ಸತ್ರು. ಅದಾದ್ಮೇಲೆ ಒಬ್ಬ ಹಿಂದೂನು ಸಾಯಲಿಲ್ಲ. ಸತ್ತವ್ರು ಯಾರು ಅಂತ ನೀವೇ ಯೋಚನೆ ಮಾಡಿ. ಈ ದೇಶದಲ್ಲಿ ಹಿಂದೂ ಶಿವಾಜಿಯ ಆ ಒಂದು ಪರಾಕ್ರಮವನ್ನು ತನ್ನಲ್ಲಿ ಮೈಗೂಡಿಸ್ಕೊಂಡಿದ್ದಾರೆ. ರಾಣಾ ಪ್ರತಾಪನ ರಕ್ತ ನಮ್ಮಲ್ಲಿ ಹರಿತಾ ಇದೆ, ಝಾನ್ಸಿ ರಾಣಿಯ ರಕ್ತ ನಮ್ಮಲ್ಲಿ ಹರಿತಾ ಇದೆ. ನಾವು ಯಾರ ಮೇಲೂ ಆಕ್ರಮಣ ಮಾಡೋಲ್ಲ, ಆದ್ರೆ ನಮ್ಮ ಮೇಲೆ ಆಕ್ರಮಣ ಮಾಡದವರಿಗೆ ನಾವು ಬಿಡೋದಿಲ್ಲ. ಗೋಧ್ರಾ ಅದಕ್ಕೆ ಸಾಕ್ಷಿ. 46 ಜನರ ಜೀವಂತ ಸುಟ್ರಿ. ಅದಾದ ಮೇಲೆ ನರ್ಮದಾ ನದಿ ಕೆಂಪಾಗೋಯ್ತು, ಸಾಬರಮತಿ ಕೆಂಪಾಯ್ತು, ತಾಪಿ ನದಿ ಕೆಂಪಾಯ್ತು. ಯಾರ ರಕ್ತದಿಂದ ಅಂತ ನನ್ನ ಬಾಯಲ್ಲಿ ಹೇಳಿಸ್ಬೇಡಿ. ಆದ್ರೆ ಹಿಂದೂ ಸಮಾಜ ಸಿಟ್ಟಿಗೆದ್ರೆ 10,000 ಜನ ಆ ಅಹಮದಾಬಾದಿನ ಲೋಕಸಭಾ ಸದಸ್ಯರ ಮುಂದೆ ಘೇರಾವ್ ಹಾಕಿದ್ರು. ಒಂದು ತಿಂಗಳ 10,000 ಜನ ಹಿಂದೂಗಳ ಮೇಲೆ ಕೇಸಾಯ್ತು. ಅಂದ್ರೆ ಹಿಂದೂ ತನ್ನ ಪರಾಕ್ರಮವನ್ನ ತೋರಿಸ್ದ. ನಮ್ಮ ತೋಳನ್ನ ಎತ್ತರಿಸ್ಲಿಕ್ಕೆ ಬಿಡಬೇಡಿ, ಶಾಂತವಾಗಿದ್ದಂತ ಹಿಂದೂಗಳನ್ನ ಶಾಂತವಾಗಿರ್ಲಿಕ್ಕೆ ಬಿಡಿ, ನಮ್ಮನ್ನ ಕೆಣಕಿದ್ರೆ ಉತ್ತರ ಕೊಡುವಂತ ತಾಕತ್ ನಮ್ಮ ಹತ್ರ ಇದೆ. ರಾಮ ಮಂದಿರ ನಿರ್ಮಾಣವಾಗಿದೆ, ರಾಮ ರಾಜ್ಯ ನಿರ್ಮಾಣವಾಗಬೇಕು ಅಂತ ನಮ್ಮ ಕನಸು. ರಾಮ ರಾಜ್ಯ ಅಂದ್ರೆ ಸಮೃದ್ಧಿಯ ರಾಜ್ಯ, ಊಟ, ವಸತಿ, ಸುಖದ ನಿದ್ದೆ, ಎಲ್ಲ ಸೌಲಭ್ಯಗಳಿಂದ ಯುಕ್ತವಾದಂತ ದೇಶ ನಮ್ಮದಾಗಬೇಕು ಅನ್ನೋದು ನಮ್ಮ ಮೊದಲ ಕನಸು. ಈ ದೇಶದಲ್ಲಿ ಯಾರೂ ಉಪವಾಸ ಇರಬಾರ್ದು, ಈ ದೇಶದಲ್ಲಿ ಯಾರೂ ಹಸ್ತಿರಬಾರ್ದು, ಈ ದೇಶದಲ್ಲಿ ಯಾರಿಗೂ ಸಹ ಸೂರಿಲ್ಲದೆ ಇರಬಾರ್ದು, ಈ ದೇಶದಲ್ಲಿ ಇರೋರು ಎಲ್ಲರೂ ಸುಖವಾಗಿರ್ಬೇಕು. ಸಮೃದ್ಧ ದೇಶ ಭಾರತವಾಗಬೇಕು. ಕೇವಲ ಸಮೃದ್ಧ ದೇಶ ಆಗೋದಕ್ಕೆ ಕೇವಲ ಸರ್ಕಾರ ಮಾಡೋದಲ್ಲ, ಹಿಂದೂ ಸಮಾಜ ಪರಿಶ್ರಮಿಯಾಗಬೇಕು.
ಇವತ್ತಿನ ನಮ್ಮ ಹಿಂದೂಗಳ ಪರಿಸ್ಥಿತಿ, ಅಯೋಧ್ಯ ನಗರವಾಸಿ ಪ್ರಭು ಶ್ರೀರಾಮಚಂದ್ರನ ಆಲಯವನ್ನ ನಮ್ಮದಾಗಿಸ್ಕೊಳ್ಬೇಕಾದ್ರೆ ಸುಮಾರು 500 ವರ್ಷ ಆಯಿತು. ಸುಮಾರು ಜನ ಅದಕ್ಕೆ ಪ್ರಾಣವನ್ನು ತೆತ್ತಿದ್ರು. ಆದ್ರೆ ಯಾರೆಲ್ಲ ಪ್ರಾಣವನ್ನು ಅರ್ಪಣೆ ಮಾಡಿಕೊಂಡ್ರು, ಪ್ರಾಣವನ್ನು ಅರ್ಪಣೆ ಮಾಡಿಕೊಂಡವರ ಕುಟುಂಬ ಇವತ್ತಿನ ದಿವಸ ಬಹಳ ಸಂತೋಷದಿಂದ ಹೇಳುತ್ತೆ, ನಮ್ಮ ಕುಟುಂಬದ ಒಬ್ಬ ವ್ಯಕ್ತಿ ಆ ಒಂದು ಆಲಯಕ್ಕಾಗಿ ಅಥವಾ ನಮ್ಮ ಶ್ರೀರಾಮಚಂದ್ರನ ಆಲಯಕ್ಕಾಗಿ ಪಣ ತೊಟ್ಟಿದ್ರು ಅಂದು ಅಲ್ಲಿ ಮರಣ ಆಗಿದೆ ಅಂತ. ಆದ್ರೆ ಇವತ್ತಿನ ದಿವಸ ನಮ್ಮ ಭಾರತದ ನೆಚ್ಚಿನ ಪ್ರಧಾನಿಗಳಾಗಿರ್ತಕ್ಕಂಥ ಅವರನ್ನ ಪ್ರಧಾನಿಗಳು ಅನ್ನೋಕ್ಕಿನ್ನ ಜನಸೇವಕರು, ಅದರಲ್ಲೂ ಇನ್ನೊಂದು ಹೆಚ್ಚಿನ ಅಂತ ಹೇಳ್ಬೋದಾದ್ರೆ ಒಂದು ದೈವಾಂಶ ಸಂಭೂತ ಅಂದ್ರೆ ತಪ್ಪಲ್ಲ. ಯಾವೊಬ್ಬ ವ್ಯಕ್ತಿ ಭೂಮಿ ಪೂಜೆಯನ್ನ ಮಾಡ್ತಾನೋ ಅದೇ ವ್ಯಕ್ತಿ ಧರ್ಮಧ್ವಜವನ್ನು ಹಾರಿಸ್ತಾನೆ. ಆ ದೇವಾಲಯದ ಶಿಖರದ ಮೇಲಿರ್ತಕ್ಕಂಥ ಧ್ವಜವನ್ನು ಹಾರಿಸೋ ಶಕ್ತಿ ಬರುತ್ತೆ ಅಂದ್ರೆ ಅದು ಸಾಮಾನ್ಯರಿಂದಾಗುವ ಕೆಲಸ ಅಲ್ಲ. ಅದರಲ್ಲೂ ನಮ್ಮ ನಿಮ್ಮೆಲ್ಲರ ಚಿತ್ತ ಅಯೋಧ್ಯ ಅಂತ, ನಮ್ಮ ನಿಮ್ಮೆಲ್ಲರ ಚಿತ್ತ ಅಯೋಧ್ಯ ಅಂತ ಬರೀ ನಮ್ಮವರು ಮಾತ್ರ ಅಲ್ಲ, ದಿನ ಬೆಳಗಾದ್ರೆ ಯಾವಾಗ ನಮ್ಮನ್ನು ಹೇಗೆ ಉರುಳಿಸಬೇಕು ಅಂತ ರಾಕ್ಷಸರು ಪಣತೊಟ್ಟು ನಿಂತಿದ್ರು, ಅಂತಹ ಅವರ ಕಣ್ಣುಗಳಿಗೂ ಸಹಿತ ಸಿಂಹ ಸ್ವಪ್ನದಾಗಿದ್ದು ಇವತ್ತಿನ ದಿವಸ ಪ್ರಭು ಶ್ರೀ ರಾಮಚಂದ್ರನ ಆಲಯದಲ್ಲಿ ಧರ್ಮಧ್ವಜವನ್ನ, ಅಂತಹ ಧ್ವಜವನ್ನ ಹಾರಿಸಿದಂತ ಕೀರ್ತಿ ಪ್ರಧಾನಿಗಳಿಗೆ ಸಲ್ಲುತ್ತೆ.
ಇಲ್ಲಿವರೆಗೂ ಆಯ್ತು ತಲೆ ಬಗ್ಸಿದ್ದು. ಇನ್ನಾದ್ರೂ ಗೋಪಾಲ್ಜಿಯವರು ಮಾತು ಹೇಳ್ತಿದ್ರು, ನಮ್ಮ ದೇವಾಲಯಗಳು ನಮ್ಮ ಸರಹದ್ದಲ್ಲಿರಬೇಕು, ಹಿಂದೂಗಳ ಕೈಯಲ್ಲಿರಬೇಕು, ಹಿಂದೂಗಳು ಅದರ ಆಳ್ವಿಕೆ ಮಾಡಬೇಕು. ಆಳ್ವಿಕೆ ಅಂದ್ರೆ ಏನು? ದರ್ಪ ಅಲ್ಲ. ಬರುವ ಭಕ್ತರಿಗೆ ನಿತ್ಯ ಅನ್ನದಾಸೋಹ ಆಗಬೇಕು, ಅದರಿಂದ ಜ್ಞಾನದಾಸೋಹ ಆಗಬೇಕು. ಆ ಒಂದು ಆಲಯವನ್ನು ಮತ್ತಷ್ಟು ವಿಶೇಷವಾಗಿರ್ತಕ್ಕಂಥ ರೀತಿ ರಾರಾಜಿಸಬೇಕು. ಅದರಲ್ಲೊಬ್ಬ ಅಧಿಕಾರಿಯನ್ನು ತಂದಿಟ್ಟು ಅಲ್ಲಿರುವಂತಹ ಅರ್ಚಕನಿಂದ ಮೊದಲುಕೊಂಡು ಅಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಪ್ರತಿಯೊಬ್ಬರ ಮೇಲೆ ದರ್ಪವನ್ನ, ದೌರ್ಜನ್ಯವನ್ನ ಮಾಡ್ತಕ್ಕಂಥದ್ದಲ್ಲ. ಈ ದೇವಾಲಯಕ್ಕೆ ಬರ್ತಕ್ಕಂಥ ಕಾಣಿಕೆಯನ್ನ ಮತ್ತಾರನ್ನೋ ಉದ್ಧಾರ ಮಾಡೋದಕ್ಕೆ ತೆಗೆದುಕೊಂಡು ಕೊಡ್ತಕ್ಕಂಥದ್ದಲ್ಲ. ಇದೆಲ್ಲ ಬಹಳ ಸಂಕಟ ನಮಗಿದೆ. ಆದರೆ ಧ್ವನಿ ಎತ್ತಕ್ಕಾಗದಂಥ ಪರಿಸ್ಥಿತಿಯೂ ನಮ್ಮದಾಗಿತ್ತು. ಆದರೆ ಇವತ್ತು ಇಂಥ ಹೆಬ್ಬುಲಿಗಳ ಮಧ್ಯದಲ್ಲಿ ಈ ಸಣ್ಣ ಇಲಿ ಎರಡು ಮಾತಾಡಿದ್ರೆ ನನಗೆ ಇವತ್ತು ನಾನು ಒಂದು ಹುಲಿಮರಿಯಾಗಿರ್ಬೇಕೇನೋ ಅನಿಸ್ತಾ ಇದೆ ನನಗೆ. ಬಹುಶಃ ಈ ವರ್ಷದ ದತ್ತಪೀಠಕ್ಕೆ ಒಂದಷ್ಟು ನಿರ್ಬಂಧಗಳಿರಬಹುದು. ಇನ್ನು ಒಂದೆರಡು ವರ್ಷದಲ್ಲಿ ದತ್ತಪೀಠದ ಚಿತ್ರೀಕರಣ ಸಂಪೂರ್ಣವಾಗಿ ಗೋಪಾಲ್ಜಿಯವರು ಹೇಳಿದಂಥ ರೀತಿಯಲ್ಲಿ ಅದ್ಭುತವಾದಂಥ ಒಂದು ದತ್ತಪೀಠದ ಆಲಯ ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿಯೇ ನಡೆಯುತ್ತೆ.
ಸ್ವತಂತ್ರ ಬಂದ ಮೇಲೆ ನೀವೇ ಹೇಳಿದ್ರ ಇತಿಹಾಸಕಾರರ ಹಿಂದೂ ಜಾಗೃತನಾಗಿರ್ಲಿಲ್ಲ ಅಂತ. ಈಗ ಹೇಳ್ತೀನಿ ಕೇಳಿ, ಹಿಂದೂ ಈಗ ಜಾಗೃತನಾಗಿದ್ದಾನೆ. ಹಿಂದೂ ಜಾಗೃತನಾಗಿದ್ದ ಕಾರಣಕ್ಕೆ ಬಾಬರಿ ಕಟ್ಟಡ ಧ್ವಂಸ ಆಗಿತ್ತು. ಹಿಂದೂ ಜಾಗೃತನಾಗಿದ್ದಕ್ಕೆ ರಾಮ ಮಂದಿರ ನಿರ್ಮಾಣ ಆಗಿತ್ತು. ಅದೇ ರೀತಿ ಚಿಕ್ಕಮಗಳೂರು ನಗರದಲ್ಲಿ ಉದಾಹರಣೆಗಳೊಂದಿಗೆ ನಾನು ಮಾತಾಡ್ತಾ ಇದ್ದೇನೆ, ಆಧಾರದ ಮೇಲೆ, ಸತ್ಯದ ಮೇಲೆ ನಾನು ಮಾತಾಡ್ತಾ ಇದ್ದೇನೆ. ಇಲ್ಲಿರ್ತಕ್ಕಂಥ ನಗರ ಸಭಾ ಆಯುಕ್ತರೇ ಬಸವರಾಜಣ್ಣ, ಸರಿಯಾಗಿ ನೀವು ಕೇಳಿಸ್ಕೊಳ್ಳಿ. ಹಿಂದೂ ಜಾಗೃತನಾಗಿದ್ದಕ್ಕೆ, ಹಿಂದೂ ಎಚ್ಚರವಾಗಿದ್ದಕ್ಕೆ ಹುಬ್ಬಳ್ಳಿ ಫಾಂಚ್ಮೀರ್ ದರ್ಗಾ ಅನಧಿಕೃತವಾಗಿದೆ, ದಾಖಲೆ ಕೊಡಿ, ಪರವನಾಗಿದೆಯಾ ಅಂತ ನಾವು ನಿಮ್ಗೆ ಪ್ರಶ್ನೆ ಮಾಡಿದ್ವು. ನೀವೇ ಹಿಂಬರಹ ಕೊಟ್ರಿ, ಅದಕ್ಕೆ ಯಾವುದೇ ದಾಖಲೆ ಇಲ್ಲ, ಅನಧಿಕೃತ ಅಂತ. ಆದರೂ ಕೂಡ ನೀವು ಅದನ್ನ ನಿಲ್ಲಿಸಲಿಲ್ಲ. ಇದೇ ನಗರಸಭಾ ಆಯುಕ್ತರು 3 ವರ್ಷದ ಕೆಳಗಡೆ ಇದೇ ಬಸವರಾಜಣ್ಣ, ನೀವು ಧೀಮಂತರು, ಹಿಂದೂವಾದಿಗಳು ಅಂತ ತೋರಿಸಿದ್ರಿ. ಹನುಮಂತಪ್ಪ ವೃತ್ತದಲ್ಲಿರ್ತಕ್ಕಂಥ ಬಡ ಮಕಾನ್ ಒಳಗಡೆ ಸಾವಿರಾರು ಜನ ಮುಸಲ್ಮಾನರು ಭದ್ರಕೋಟೆಯಾಗಿ ನಿಂತಿದ್ರು. ಅವರೆಲ್ಲರನ್ನು ಮೀರಿ ಪೊಲೀಸರ ಮೂಲಕ ಒಳಗೆ ನುಗ್ಗಿ ನ್ಯಾಯಾಲಯದ ಆದೇಶ ಇದೆ, ಇದು ನಲ್ಲೂರು ಮಠಕ್ಕೆ, ನಗರಸಭೆಗೆ ಮತ್ತು ವೀರಶೈವ ಮತದ ಹಿಂದೂ ಬಾಂಧವರಿಗೆ ಸೇರಿದ್ದು ಈ ಜಾಗ ಅಂತ ಹೇಳಿ ಸರ್ವೆ ಮಾಡಿದ್ರಿ, ಅಳತೆ ಮಾಡಿಸಿ ನ್ಯಾಯಾಲಯಕ್ಕೆ ಕೊಟ್ರಿ.
ಅಳತೆ ಮಾಡಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದು ಮಾತ್ರ ಅಲ್ಲ, ಈ ಖಾತೆ ಮಾಡಿದ್ರಿ. ಆವತ್ತಿದ್ದ ಬಸವರಾಜಣ್ಣನ ನಗರಸಭಾ ಆಯುಕ್ತರ ಧೈರ್ಯ ಇವತ್ತ್ಯಾಕಿಲ್ಲ? ಅವತ್ತಿದ್ದ ನಗರಸಭಾ ಅಧ್ಯಕ್ಷರು ಇವತ್ತಿಲ್ಲ. ಅವತ್ತಿದ್ದ ಶಾಸಕರು ಹಿಂದೂ ಬೆಂಕಿ ಚೆಂಡು ಇವತ್ತಿಲ್ಲ. ಹಿಂದೂ ವಿರೋಧಿ ಶಾಸಕರಿದ್ದಾರೆ, ಅದಕ್ಕೆ ನಿಮಗೆ ಧೈರ್ಯ ಇಲ್ಲ. ನೀವೇ ಹಿಂದೂ ಸಮಾಜಕ್ಕೆ ಉತ್ತರ ಕೊಡಬೇಕು, ಯಾಕೆ ನಾನು ಪಾಂಚ್ ಪೀರ್ ದರ್ಗಾ ನಿಲ್ಲಿಸ್ಲಿಲ್ಲ ಅಂತ ಜಿಲ್ಲಾಡಳಿತ ಉತ್ತರ ಕೊಡಬೇಕು. ಅನಧಿಕೃತವಾಗಿರ್ತಕ್ಕಂಥ ಪಾಂಚ್ ಪೀರ್ ದರ್ಗವನ್ನ ಯಾಕೆ ನಿಲ್ಲಿಸ್ಲಿಲ್ಲ ಅಂತ ನಾನೇ ನಿಮಗೆ ದೂರು ದಾಖಲಿಸಿದ್ದೇನೆ. ಹಿಂದೂ ಜಾಗೃತನಾಗಿಲ್ವ ಹಾಗಾದ್ರೆ? ಹಿಂದೂ ಜಾಗೃತನಾಗಿದ್ದ ಕಾರಣಕ್ಕೆ ದತ್ತಪೀಠದಲ್ಲಿ ಹಿಂದೂ ಅರ್ಚಕರ ನೇಮಕ ಆಗಿದ್ದು, ದತ್ತಪೀಠದಲ್ಲಿ ಹಿಂದೂ ಅರ್ಚಕ ನೇಮಕ ಆಗಿದ್ದು. ಇವತ್ತಿನ ಜಿಲ್ಲಾಧಿಕಾರಿಗಳೇ, ಶ್ರೀಮತಿ ಮೀನಾ ನಾಗರಾಜ್ ಅವರೇ, ನಿಮ್ಮ ಮೇಲೆ ನೇರವಾಗಿ ಆಪಾದನೆ ಮಾಡ್ತಾ ಇದ್ದೇನೆ. ದತ್ತಪೀಠದಲ್ಲಿ ನೀವು ಯಾವುದಕ್ಕೂ ಹೊಸ ಆಚರಣೆಗೆ ಅವಕಾಶ ಕೊಡಲ್ಲ, ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಲ್ಲಿದೆ. ನೀವೇ ಹೇಳಿ, ಗ್ಯಾರವಿ ಹಬ್ಬ ಮಾಡಿದ್ರಲ್ಲ ಮುಸಲ್ಮಾನರು, ಅದು ಹೊಸ ಆಚರಣೆ ಅಲ್ವಾ? ಈ ದತ್ತಪೀಠ ನ್ಯಾಯಾಲಯದಲ್ಲಿ ಇಲ್ವಾ? ಎಲ್ಲಿ ಮಾಂಸಾಹಾರ ಮಾಡಬಾರದಾಗಿತ್ತು ಅಲ್ಲಿ ಕುರಿಗಳನ್ನ ಕತ್ತರಿಸಿ ಕೆಲವು ಅಧಿಕಾರಿಗಳು ನೀವೇ ಭಕ್ಷಿಸಿದ್ದೀರಾ. ನಿಮಗೆ ನಾಚಿಕೆ ಆಗ್ಲಿಲ್ವಾ ಅಧಿಕಾರಿಗಳೇ? ಹೇಗೆ ಇದು ನ್ಯಾಯಾಲಯ ಉಲ್ಲಂಘನೆ ಆಗ್ಲಿಲ್ಲ? ಇದು ಯಾಕೆ ಹೊಸ ಆಚರಣೆ ಆಗ್ಲಿಲ್ಲ ನಿಮಗೆ? ಹಿಂದೂಗಳು ಹೋಮ ಮಾಡ್ತೀವಿ ತುಳಸಿ ಕಟ್ಟೆ ಮುಂದೆ ಅಂತ ಕೇಳಿದ್ರೆ ನ್ಯಾಯಾಲಯದಲ್ಲಿದೆ ಹೊಸದಕ್ಕೆ ಯಾವುದಕ್ಕೂ ನಾನು ಅಡಚಣೆ ಮಾಡಂತ. ನೀವು ಹಿಂದೂ ವಿರೋಧಿಗಳಿದ್ದೀರಾ ಜಿಲ್ಲಾಧಿಕಾರಿಗಳೇ. ದತ್ತಪೀಠದ ಒಳಗಡೆ ಒಂದು ಪದ್ಧತಿ ಇದೆ, ಹಸಿ ಫಲಾಹಾರವನ್ನ ನೈವೇದ್ಯ ಮಾಡಬೇಕು ಅಂತ. ಏನು ಬಾಬಾ ಬುಡನ್ ತಾಯಿ ಸತಿ ಅನಸೂಯ ದೇವಿನ ಬಾಜಿ ರೊಟ್ಟಿ ಮಾಡಿ ನೈವೇದ್ಯ ಮಾಡಕ್ಕೆ ಹೇಗೆ ಅವಕಾಶ ಮಾಡಿಕೊಟ್ರಿ ನೀವು ಬಾಜಿ ರೊಟ್ಟಿ ನೈವೇದ್ಯ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳೇ? ಹಿಂದೂ ಜಾಗೃತನಾಗಿದ್ದಕ್ಕೆ ಅವತ್ತೇ ನಿಮ್ಮ ವಿರುದ್ಧ ದೂರು ದಾಖಲಿಸಿದ್ದೇವೆ, ನಿಮಗೆ ದೂರು ಕೊಟ್ಟಿದ್ದೇವೆ. ದತ್ತಪೀಠದಲ್ಲಿ ಯಾವುದೇ ಕಾರಣಕ್ಕೂ ಹೊಸ ಆಚರಣೆ ಆಗಬಾರದು ಅಂತ. ಯಾಕೆ ನಿಲ್ಲಿಸ್ತಿಲ್ಲ ಜಿಲ್ಲಾಧಿಕಾರಿಗಳೇ?
ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಸಿಟಿ ರವಿ, ಕಾರ್ಕಳದ ಶಾಸಕ ಸುನಿಲ್ ಕುಮಾರ್, ಪ್ರಮೋದ್ ಮಧ್ವರಾಜ್, ಜೀವರಾಜ್, ಪ್ರಮೋದ್ ಮುತಾಲಿಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Aisiri Today, voice of democracy.